ಎಲ್ಲರಿಗೂ ನಮಸ್ಕಾರಗಳು. ವಿಶ್ವ ಓಝೋನ್ ದಿನದ ಭಾಷಣ ಅಥವಾ ಪ್ರಬಂಧ. ಸೆಪ್ಟೆಂಬರ್ ಹದಿನಾರು ವಿಶ್ವ ಓಝೋನ್ ದಿನಾಚರಣೆ. ಘೋಷಣೆ ಸಾಲದು, ಅನುಷ್ಠಾನ ಅನಿವಾರ್ಯ. ಇರುವುದೊಂದೇ ಭೂಮಿ, ಉಸಿರಾಡುವುದೊಂದೇ ಗಾಳಿ, ಕುಡಿಯುವುದೊಂದೇ ನೀರು. ಹೀಗಿರುವಾಗ ಭೂಮಿಯ ಮೇಲೆ ಬಾಳುವ ಪ್ರತಿಯೊಬ್ಬ ಜೀವಿಗೂ ಇವೆಲ್ಲವನ್ನ ಸಂರಕ್ಷಿಸುವ ಜವಾಬ್ದಾರಿ ಇದ್ದೇ ಇರುತ್ತದೆ. ಇದನ್ನ ಯಾರು ಯಾರಿಗೂ ಹೇಳಿಕೊಡಬೇಕಿಲ್ಲ. ಆದರೆ ಈಗ ಅದನ್ನ ರಕ್ಷಿಸಿ ಉಳಿಸಿ ಎಂಬ ಗೋಗೆರೆತದ ದಿನಾಚರಣೆಗಳು ತಲೆ ಎತ್ತುತ್ತಿರುವುದು ಮಾನವ ಸಂಕುಲವೇ ತಲೆ ತಗ್ಗಿಸುವಂತಹ ವಿಚಾರ. ಇದಕ್ಕೊಂದು ಹೊಸ ಸೇರ್ಪಡೆ ಸೆಪ್ಟೆಂಬರ್ ಹದಿನಾರರಂದು ಓಝೋನ್ ದಿನವನ್ನಾಗಿ ಆಚರಿಸುತ್ತಿರುವುದು. ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ವಿಶ್ವಸಂಸ್ಥೆಯು ಈ ದಿನವನ್ನ ಅಧಿಕೃತವಾಗಿ ಘೋಷಿಸಿತು. ಇದರ ಉದ್ದೇಶ ಭೂಮಿಯ ಜೀವಿಗಳಿಗೆ ಅಮೂಲ್ಯವಾದ ರಕ್ಷಣೆ ನೀಡುವ ಓಝೋನ್ ಪದರದ ಮಹತ್ವವನ್ನ ತಿಳಿಸುವುದು. ಪ್ರತಿ ವರ್ಷ ಒಂದೊಂದು ಥೀಮ್ ಇರುತ್ತದೆ. ನಾವು ಅನುಭವಿಸಿದ ಪ್ರಕೃತಿ ಸಂಪತ್ತಿನ ಆಕರಗಳನ್ನ ಮುಂದಿನ ತಲೆಮಾರಿಗೆ ಉಳಿಸಿಕೊಡಲೇಬೇಕು. ಈಗಿರುವ ಸುಂದರ ಪ್ರಕೃತಿ, ನೆಲ, ಜಲ, ಗಾಳಿ, ಉತ್ತಮ ವಾತಾವರಣವನ್ನ ಸುಸ್ಥಿತಿಯಲ್ಲಿ ನಾವು ಉಳಿಸಿಕೊಂಡಾಗ ನಮ್ಮ ಮುಂದಿನ ತಲೆಮಾರಿನವರು ಈ ಸಂಪತ್ತನ್ನ ಕೊಂಚ ನೆಮ್ಮದಿಯಿಂದ ಅನುಭವಿಸಿದಂತಾಗುತ್ತದೆ. ಆದರೆ ಅದು ಹಾಗಾಗುತ್ತಿಲ್ಲ. ನಮ್ಮ ಸ್ವಾರ್ಥಕ್ಕಾಗಿ ನಾವು ನಿರ್ಮಿಸಿದ ವಸ್ತುಗಳೇ ನಮ್ಮ ಬುಡಕ್ಕೆ ಕೊಡಲಿಯಾಗಿ ಪರಿಣಮಿಸುತ್ತಿವೆ. ರೆಫ್ರಿಜರೇಟರ್ಗಳಲ್ಲಿ ಬಳಕೆ ಮಾಡುವ ಸಂಯುಕ್ತ ವಸ್ತು ಕ್ಲೋರೋಫ್ಲೋರೋಕಾರ್ಬನ್ ಸಿಎಫ್ಸಿ, ಇದನ್ನ ಫ್ರಿಯಾನ್ ಎನ್ನುವರು. ಇದರಲ್ಲಿನ ಕ್ಲೋರಿನ್ ಅಣು ವಾಯುಮಂಡಲದ ಸ್ಟ್ರಾಟೋಸ್ಫಿಯರ್ನಲ್ಲಿರುವ ಓಝೋನ್ ಪದರವನ್ನ ಒಡೆಯುತ್ತದೆ. ಹೀಗಾಗಿ ನಾವು ಎಷ್ಟೇ ವೈಜ್ಞಾನಿಕವಾಗಿ ಮುಂದುವರಿಯುತ್ತಾ ಹೋಗುತ್ತಿದ್ದರೂ ನೈತಿಕವಾಗಿ ಕುಗ್ಗುತ್ತಿದ್ದೇವೆ. ಈ ವಿನಾಶಕಾರಿ ಪ್ರವೃತ್ತಿ ಹೀಗೆ ಮುಂದುವರೆದರೆ ವಿಶ್ವದ ಸರ್ವನಾಶ, ಅವನತಿ ಖಂಡಿತ. ಕಾಲ ಬದಲಾಗಿದೆ. ಪ್ರತಿನಿತ್ಯ ಒಂದಲ್ಲ ಒಂದು ದಿನಾಚರಣೆಗಳ ಮೂಲಕ ಅರಿವು, ಮಾಹಿತಿ ಪಡೆದುಕೊಳ್ಳಬೇಕಾದ ಪರಿಸ್ಥಿತಿ ಬಂದೊದಗಿರುವುದು ವಿಪರ್ಯಾಸ. ಅದು ನಮ್ಮಲ್ಲಿನ ಮೌಢ್ಯವನ್ನ ಎತ್ತಿ ತೋರಿಸುತ್ತಿದೆ. ಆಧುನಿಕತೆಯ ಸಂಕೀರ್ಣತೆಯ ಕಾಲದಲ್ಲೂ ಸಂಶೋಧಿಸಿದ ಹೊಸ ಆವಿಷ್ಕಾರಗಳಿಂದ ಭೂಮಿಯ ಮೇಲಿನ ಪರಿಸರ ಕಲುಷಿತಗೊಂಡಿದೆ. ನಾವೇ ಕಂಡುಹಿಡಿದ ಐಷಾರಾಮಿ ವಸ್ತುಗಳು ನಮಗೆ ಮಾರಕವಾಗಿವೆ. ವಸ್ತುಸ್ಥಿತಿ ಪರಿಸ್ಥಿತಿ ಹೀಗೆ ಮುಂದುವರೆದರೆ ಮುಂದೊಂದು ದಿನ ಪರಿಸರದ ಮೇಲಿನ ಒಂದೊಂದು ದಿನಾಚರಣೆ ಬರುವ ಕಾಲವೂ ದೂರವಿಲ್ಲ.
ಅಂತ ಅಪಾಯವು ಬಂದೊದಗುವ ಕಾಲ ದೂರವಿಲ್ಲ, ಎಚ್ಚರ. ಇಂಥ ವೈರುಧ್ಯದ ಮಧ್ಯೆಯೇ ಸೆಪ್ಟೆಂಬರ್ ಹದಿನಾರರಂದು ವಿಶ್ವ ಓಝೋನ್ ದಿನ ಆಚರಿಸಲಾಗುತ್ತಿದೆ. ಮಾನವ ಕುಲದ ಉಳಿವಿಗೆ ಓಝೋನ್ ಪದರ ರಕ್ಷಣೆ ಅತ್ಯಗತ್ಯ. ಇದನ್ನ ಭೂಮಿಯ ಮೇಲೆ ಜೀವಿಸುವವರ ಅರಿತುಕೊಂಡಾಗ ಈ ದಿನಾಚರಣೆಗೆ ಕೊಂಚ ಮಹತ್ವವಾದರೂ ಸಿಗುತ್ತದೆ. ನಮ್ಮನ್ನ ನಾವು ಸಂರಕ್ಷಿಸುವ ನಿಟ್ಟಿನಲ್ಲಿ ವಿಶ್ವ ಮಟ್ಟದಲ್ಲಿ ಆಚರಣೆ ಹಮ್ಮಿಕೊಳ್ಳುವ ಮಟ್ಟಕ್ಕೆ ನಾವು ಬಂದು ನಿಂತಿದ್ದೇವೆ. ಓಝೋನ್ ಎಂಬುದು ತಿಳಿ ನೀಲಿ ಬಣ್ಣದ ಅನಿಲ. ವಾತಾವರಣದಲ್ಲಿರುವ ಸೂರ್ಯಕಿರಣಗಳು ಪ್ರತಿಫಲಿಸಿದಾಗ ಉತ್ಪತ್ತಿಯಾಗುವಂತಹ ಅನಿಲ. ಭೂಮಿಯ ಮೇಲೆ ಅಂದಾಜು ಇಪ್ಪತ್ತಕ್ಕೂ ಹೆಚ್ಚು ಕಿಲೋಮೀಟರ್ ಅಂತರದಲ್ಲಿ ಸೃಷ್ಟಿಯಾಗಿರುತ್ತದೆ. ಸೂರ್ಯನ ಅಲ್ಟ್ರಾವೈಲೆಟ್ ಕಿರಣಗಳಲ್ಲಿ ಭೂಮಿಗೆ ಅಗತ್ಯಕ್ಕೆ ತಕ್ಕಷ್ಟು ಬಿಟ್ಟು ಉಳಿದದ್ದನ್ನ ತನ್ನಲ್ಲಿ ಸಂಗ್ರಹಿಸಿಕೊಳ್ಳುವ ರಕ್ಷಾ ಕವಚ. ಬದಲಾದ ಪರಿಸರದ ವೈರುಧ್ಯಗಳಿಂದ, ವೈಪರೀತ್ಯಗಳಿಂದ ಪದರಿನ ಮೇಲೆ ರಂಧ್ರಗಳಾಗಿ ಸೂರ್ಯನ ಕಿರಣಗಳು ಹೆಚ್ಚಿನ ಪ್ರಮಾಣದಲ್ಲಿ ಹರಿದು ಬರುತ್ತವೆ. ಇದರಿಂದ ಭೂಮಿಯ ಮೇಲಿನ ಪ್ರಾಣಿ ಸಂಕುಲಕ್ಕೆ ವಿವಿಧ ರೋಗಾಣುಗಳು ಹರಡುತ್ತವೆ. ಚರ್ಮದ ಕ್ಯಾನ್ಸರ್, ಕಣ್ಣುಗಳ ಸಮಸ್ಯೆಗಳು, ಹವಾಮಾನ ಬದಲಾವಣೆ, ಬೆಳೆ ಹಾನಿ ಮುಂತಾದ ಅಪಾಯಗಳು ಉಂಟಾಗುತ್ತವೆ. ಆದರೆ ನಾವು ಅಪಾಯ ತಡೆಯಲು ನಮ್ಮ ಜವಾಬ್ದಾರಿಯಾದ ಮರಗಳನ್ನ ನೆಡುವುದು, ಪ್ಲಾಸ್ಟಿಕ್ ಬಳಕೆಯನ್ನ ಕಡಿಮೆ ಮಾಡುವುದು, ಪರಿಸರ ಸ್ನೇಹಿ ಉತ್ಪನ್ನಗಳನ್ನ ಬಳಸುವುದರ ಮೂಲಕ ನಾವು ಓಝೋನ್ ಪದರ ಸಂರಕ್ಷಣೆಗೆ ಕೊಡುಗೆ ನೀಡಬಹುದು. ಅಂತಿಮವಾಗಿ ಓಝೋನ್ ಪದರವನ್ನ ಕಾಪಾಡುವುದು ಎಂದರೆ ನಮ್ಮ ಭವಿಷ್ಯವನ್ನ ಕಾಪಾಡುವುದು ಎಂದರ್ಥ ಎಂದು ಹೇಳುತ್ತಾ ನನ್ನ ಒಂದೆರಡು ಮಾತುಗಳಿಗೆ ಪೂರ್ಣ ವಿರಾಮ ನೀಡುತ್ತೇನೆ. ಜೈ ಜವಾನ್, ಜೈ ಕಿಸಾನ್. ಈ ಒಂದು ವಿಡಿಯೋ, ಪ್ರಬಂಧ ಅಥವಾ ಭಾಷಣ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.